ಇತ್ತೀಚಿನ ದಿನಗಳಲ್ಲಿ ನಾವು ಕೂಡ ಗಮನಿಸ್ತಾ ಇರ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಹಿಟ್ ಅಥವಾ ಟಾಪ್ ಜೋಡಿ ಅನ್ಸ್ಕೊಂಡವರು ಇದ್ದಕ್ಕಿದ್ದಂತೆ ಕಿರುತೆರೆಗೆ ಎಂಟ್ರಿ ಕೊಟ್ಬಿಡ್ತಾರೆ. ಅದರಲ್ಲಿ ಇತ್ತೀಚೆಗೆ ಭಾರಿ ಸೌಂಡ್ ಮಾಡಿದವರು ಅಂದ್ರೆ ನಟ Varun Aradhya. ಹೌದು, ಸಾಮಾಜಿಕ ಜಾಲತಾಣದಲ್ಲಿ ರೀಲ್ಸ್ ಮಾಡ್ತಾ ಮಾಡ್ತಾನೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಂಥ ನಟ ಅಂದ್ರೆ Varun Aradhya. ಅವರನ್ನ ಬೃಂದಾವನ ಸೀರಿಯಲ್ ಹುಡುಕಿಕೊಂಡು ಬಂದು ಆಪರ್ಚುನಿಟಿ ಕೂಡ ಕೊಡ್ತು. ತಕ್ಕ ಮಟ್ಟಿಗೆ ಆಕ್ಟಿಂಗ್ ಮಾಡಿಕೊಂಡು ಇಂಪ್ರೂವ್ ಮಾಡಿಕೊಡ್ತಾ ಇದ್ದಂಥ ಸಂದರ್ಭದಲ್ಲಿ ಬೃಂದಾವನ ಸೀರಿಯಲ್ ಅರ್ಧಕ್ಕೆ ನಿಂತು ಹೋಯಿತು. ಅದಾದ್ಮೇಲೆ ಎಂದಿನಂತೆ ಸೋಷಿಯಲ್ ಮೀಡಿಯಾದತ್ತ Varun Aradhya ಮರಳಿದ್ರು, ಜೊತೆಗೆ ಆಕ್ಟಿವ್ ಆಗಿ ಇದ್ರು. ಆದ್ರೆ ಇದೀಗ ಏಕಾಏಕಿ ಗೆಳೆಯನ ಮರಣದ ಸುದ್ದಿಯೊಂದನ್ನ ಹಂಚಿಕೊಂಡು ಬಾರಿನೇ ಕಂಬನಿ ಮಿಡಿದಿದ್ದಾರೆ. ಹಾಗಾದ್ರೆ ಆ ಗೆಳೆಯ ಯಾರು, ಅವ್ರಿಗೆ ಏನಾಗಿತ್ತು, ತೀರಿ ಹೋದ ಕಾರಣ ಏನು, ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ತೀರಿಕೊಂಡಂತಹ Varun Aradhya ಅವರ ಗೆಳೆಯನ ಆತ್ಮಕ್ಕೆ ಶಾಂತಿ ಕೋರಿ ಆರೈಕೆ ಅಂತ ಕಮೆಂಟ್ ಮಾಡಿ, ಜೊತೆಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. Varun Aradhya ಅವರು ಬೃಂದಾವನ ಸೀರಿಯಲ್ನಲ್ಲಿ ಹೀರೋ ಆಗಿ ನಟಿಸಿದ್ರು. ಸ್ವಲ್ಪ ದಿನದ ಹಿಂದೆಯಷ್ಟೇ ಬೃಂದಾವನ ಸೀರಿಯಲ್ ಮುಕ್ತಾಯಗೊಂಡಿತು. ಅದಾದ್ಮೇಲೆ ನಟ Varun Aradhya ಎಂದಿನಂತೆ ರೀಲ್ಸ್ ಮಾಡ್ತಾ ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯರಾಗಿದ್ದಾರೆ. ಹೀಗಿರುವಾಗ ತಮ್ಮ ಜೀವದ ಗೆಳೆಯನನ್ನ ಕಳೆದುಕೊಂಡ ಬಗ್ಗೆ Varun Aradhya ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಬಾಲ್ಯದಿಂದಲೂ ಕೂಡಿ ಬೆಳೆದಂತ ಸ್ನೇಹಿತರು ಇವರಾಗಿದ್ರು. ಒಬ್ಬರನ್ನೊಬ್ರು ಬಿಟ್ಟು ಕೂಡ ಇರ್ತಾ ಇರಲಿಲ್ಲ. ಆದ್ರೆ ಇದೀಗ ವರುಣ್ ಅವರ ಪ್ರಾಣ ಸ್ನೇಹಿತ ಬಾರದ ಲೋಕಕ್ಕೆ ಪಯಣವನ್ನು ಬೆಳೆಸಿದ್ದಾರೆ. ಅಪಘಾತವೊಂದರಲ್ಲಿ ತೇಜಸ್ ಸಾವನ್ನಪ್ಪಿದ್ದಾರೆ. ಚಿಕ್ಕಬಳ್ಳಾಪುರದ ಕಡೆಗೆ ಹೊರಟಿದ್ದಾಗ ರೋಡ್ ಆಕ್ಸಿಡೆಂಟ್ನಲ್ಲಿ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಈ ಸಂದರ್ಭದಲ್ಲಿ ತೇಜಸ್ ಜೊತೆಲಿದ್ದ ಆತನ ಸ್ನೇಹಿತನಿಗೂ ಗಂಭೀರ ಗಾಯಗಳಾಗಿದ್ದು ಸದ್ಯ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ ಎನ್ನುವಂತ ಮಾಹಿತಿ ಇದೆ. ಇನ್ನು ಈಗಾಗಲೇ ತೇಜಸ್ ಅವರಿಗೂ ಕೂಡ ಕಿರುತೆರೆಯಲ್ಲಿ ತುಂಬಾನೇ ಫ್ರೆಂಡ್ಸ್ ಇದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿರುತೆರೆಯ ನಟರು ಕೂಡ ಕಂಬನಿ ಮಿಡಿದಿದ್ದಾರೆ. ಅದರಲ್ಲೂ ನಟ Varun Aradhya ಈ ಒಂದು ವಿಚಾರವನ್ನ ನನಗೆ ಸಹಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಭಾರಿನೇ ಫೀಲ್ ಮಾಡ್ತಾ ಕೂತಿದ್ದಾರೆ. ವರುಣ್ ಅವರ ಸಾಕಷ್ಟು ರೀಲ್ಸ್ಗಳಲ್ಲೂ ಕೂಡ ನಾವು ತೇಜಸ್ ಅವರನ್ನ ನೋಡ್ಬೋದು. ತೇಜಸ್ ಅವರಿಗೆ ಕಿರುತೆರೆಯಲ್ಲೂ ಕೂಡ ಸಾಕಷ್ಟು ನಟರು ಸ್ನೇಹಿತರಿದ್ರು. ಹೀಗಾಗಿ ಕಿರುತೆರೆ ಲೋಕದಲ್ಲೂ ಕೂಡ ತೇಜಸ್ ಅವರ ಸಾವಿನ ಸುದ್ದಿ ಶೋಕದ ವಾತಾವರಣವನ್ನ ನಿರ್ಮಾಣ ಮಾಡಿದೆ. ಅದರಲ್ಲೂ ವರುಣ್ ಅವರ ಜೊತೆಗಿದ್ದಂಥ ಅವಿನಾಭಾವ ಸಂಬಂಧ ನಿಜಕ್ಕೂ ಖುಷಿ ಕೊಡುತ್ತೆ. ಹೀಗಾಗಿ ಕುಚಿಕ್ಕು ಗೆಳೆಯನನ್ನ ಕಳೆದುಕೊಂಡು ಇದೀಗ ವರುಣ್ಗೆ ಅತಿ ದೊಡ್ಡ ಆಘಾತವೇ ಎದುರಾಗಿದೆ. ತನ್ನ ಜೀವನದಲ್ಲಿ ಅತಿ ಮುಖ್ಯ ಸ್ಥಾನವನ್ನ ಪಡೆದುಕೊಂಡಂತಹ ವ್ಯಕ್ತಿಯನ್ನ ಕಳೆದುಕೊಂಡು ಬದುಕೋಕೆ ಆಗ್ತಾ ಇಲ್ಲ ಅಂತ ಸ್ವತಃ ಅವರೇ ಪೋಸ್ಟ್ ಅನ್ನ ಮಾಡಿದ್ದಾರೆ. ಸಾಧ್ಯವಾದರೆ ಮತ್ತೆ ಹುಟ್ಟಿಬಾ ಗೆಳೆಯ ಅಂತ ಕೂಡ ಬರೆದುಕೊಂಡಿದ್ದಾರೆ. ಆರಾಧ್ಯ ಹಾಗೂ ತೇಜಸ್ ಅವರ ಸ್ನೇಹದ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಮಿಸ್ ಮಾಡದೆ ಕಮೆಂಟ್ ಮಾಡಿ. ಹಾಗೇನೆ ನಮ್ಮ ಚಾನೆಲ್ನ ಮಿಸ್